ಎಲ್ಲರಿಗೂ Crack SSC Exam at SSC Kannada GK YouTube ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದರಿಂದ ನಮಗೆ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ. ಇದೇ ರೀತಿ ನಾವು ಡೈಲಿ ಕ್ಲಾಸಸ್ ಮಾಡ್ತೀವಿ. ಸೊ ನಿಮಗೋಸ್ಕರ ನಾವು ಇಷ್ಟು ಕ್ಲಾಸಸ್ ಮಾಡ್ತೀವಿ, ಆದರೆ ನೀವು ಯಾರೂ ಸಬ್ಸ್ಕ್ರೈಬ್ ಮಾಡಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ಟಾಪ್ 40 ಕ್ವಶನ್ಸ್ನ ಡಿಸ್ಕಸ್ ಮಾಡೋಣ MTS exam preparation. So star mark ಇರೋದೆಲ್ಲ ಇಂಪಾರ್ಟೆಂಟ್ ಕ್ವಶನ್, ಫಿಕ್ಸ್ಡ್ ಕ್ವಶನ್. ಅಂದರೆ ಕೆಲವೊಂದು ಫಿಕ್ಸ್ಡ್ ಬರ್ತವೆ, ಅಂದರೆ ಪ್ರತಿಯೊಂದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಯೊಂದು ಶಿಫ್ಟಲ್ಲಿ ಒಂದೊಂದು ಕ್ವಶನ್ ಬರ್ಬೋದು. ಸೊ ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಭೂಮಿಯ ಮೇಲೆ ಮಾನವ ಬಳಸಿದ ಮೊದಲ ಲೋಹ ಯಾವುದು? ಇದಕ್ಕೆ ಸರಿಯಾದ ಉತ್ತರ ತಾಮ್ರ. ಪ್ರಶ್ನೆ 2, ಋಗ್ವೇದದಲ್ಲಿರುವ ಒಟ್ಟು ಶ್ಲೋಕಗಳ ಸಂಖ್ಯೆ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ 1028. ಸೊ ಇವೆಲ್ಲ ಪದೇ ಪದೇ ಕೇಳಲಾಗಿರೋ ಪ್ರಶ್ನೆಗಳು, ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್, ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ 3, ಸ್ವಾಮಿ ವಿವೇಕಾನಂದರ ಗುರುಗಳು ಯಾರಾಗಿದ್ದರು? ಇದಕ್ಕೆ ಸರಿಯಾದ ಉತ್ತರ ರಾಮಕೃಷ್ಣ ಪರಮಹಂಸ. ಪ್ರಶ್ನೆ 4, ಯಾವ ಕಾಯ್ದೆ ಅನ್ವಯ 1774ರಲ್ಲಿ ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆ ಮಾಡಲಾಯಿತು? ಇದಕ್ಕೆ ಸರಿಯಾದ ಉತ್ತರ ರೆಗ್ಯುಲೇಟಿಂಗ್ ಕಾಯ್ದೆ. ಪ್ರಶ್ನೆ 5, ಬಂಗಾಳ ವಿಭಜನೆಯಾದ ವರ್ಷ ಯಾವುದು? ಇದಕ್ಕೆ ಸರಿಯಾದ ಉತ್ತರ 1905. ಸ್ನೇಹಿತರೆ, ನಿಮಗೆ MTS ಮತ್ತು GD exam preparation PDF ಬೇಕಾದಲ್ಲಿ ಸೊ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮಲ್ಲಿ PDF ಲಭ್ಯವಿದೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 6, ಭಾರತವು ವಿಸ್ತೀರ್ಣವು ಜಗತ್ತಿನ ವಿಸ್ತೀರ್ಣದಲ್ಲಿ ಎಷ್ಟನೇ ದೊಡ್ಡ ದೇಶವಾಗಿದೆ? ಸೊ ವಿಸ್ತೀರ್ಣದಲ್ಲಿ ಇದಕ್ಕೆ ಸರಿಯಾದ ಉತ್ತರ 7ನೇ ದೊಡ್ಡ ದೇಶವಾಗಿದೆ. ಪ್ರಶ್ನೆ 7, ಭಾರತವು ಯಾವ ದೇಶದೊಂದಿಗೆ ಅತಿ ಹೆಚ್ಚು ಉದ್ದದ ಗಡಿಯನ್ನು ಹಂಚಿಕೊಂಡಿದೆ? ಇದಕ್ಕೆ ಸರಿಯಾದ ಉತ್ತರ ಬಾಂಗ್ಲಾದೇಶ್. ಈ ಪ್ರಶ್ನೆಯನ್ನು ಕೂಡ ತುಂಬ ಸಾರಿ ಕೇಳಿದ್ದಾರೆ. ಪ್ರಶ್ನೆ 8, ಭಾರತ್ ಮತ್ತು ಶ್ರೀಲಂಕಾವನ್ನು ಬೇರ್ಪಡಿಸುವ ಜಲಸಂಧಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಪಾಕ್ ಜಲಸಂಧಿ. ಈ ಪ್ರಶ್ನೆ ಕೂಡ ಕೇಳಿದ್ದಾರೆ. ಪ್ರಶ್ನೆ 9, ಭಾರತ ದೇಶದ ರಾಷ್ಟ್ರೀಯ ಕ್ರೀಡೆ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಫೀಲ್ಡ್ ಹಾಕಿ. ಸೊ ಪದೇ ಪದೇ ಕೇಳಿರೋ ಪ್ರಶ್ನೆಗಳು. ಪ್ರಶ್ನೆ 10, ಕಾಂಡ್ಲಾ ಬಂದರು ಕಂಡುಬರುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಗುಜರಾತ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 11, ಭಾರತದ ದಕ್ಷಿಣದ ತುದಿ ನಿಕೋಬಾರ್ ದ್ವೀಪದಲ್ಲಿದೆ, ಇದನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಇಂದಿರಾ ಪಾಯಿಂಟ್. ಪ್ರಶ್ನೆ 12, ಗುಜರಾತ್ ರಾಜ್ಯದ ಕರಾವಳಿ ಪ್ರದೇಶದ ಉದ್ದ ಎಷ್ಟು? ಇದು ಸರಿಯಾದ ಉತ್ತರ 1600 ಕಿಲೋಮೀಟರ್. ಪ್ರಶ್ನೆ 13, ಜಗತ್ತಿನ ಅತಿ ದೊಡ್ಡ ದ್ವೀಪ ಯಾವುದು? ಇದು ಸರಿಯಾದ ಉತ್ತರ ಗ್ರೀನ್ಲ್ಯಾಂಡ್. ನೋಡಿ, ಸ್ಟಾರ್ ಮಾರ್ಕ್ ಹಾಕಿರೋದು ತುಂಬ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಫಿಕ್ಸ್ ಆಗಿ ಒಂದೊಂದು ಶಿಫ್ಟಲ್ಲಿ ಬರುವಂಥ ಪ್ರಶ್ನೆಗಳು. ಸೊ ಸ್ಟಾರ್ ಮಾರ್ಕ್ ಹಾಕದೇ ಇರೋದು ಪ್ರೀವಿಯಸ್ ಇಯರ್ ಕ್ವಶನಲ್ಲಿ ಕೇಳಿರೋ ಪ್ರಶ್ನೆಗಳು, ಸೊ ನೆನ್ಪಿಟ್ಕೊಳ್ಳಿ. ಪ್ರಶ್ನೆ 14, ಎಲ್ಲ ಕ್ವಶನ್ಸು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರಶ್ನೆ 14, ಭಾರತದಲ್ಲಿ ಅತಿ ಕಡಿಮೆ ಮಳೆ ಬರುವ ಪ್ರದೇಶ ಯಾವುದು? ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ ಜೈಸಲ್ಮೇರ್ ಜಿಲ್ಲೆಯ ರೂಯಿಲಿ ಪ್ರದೇಶ.
ಪ್ರಶ್ನೆ 15, ಕೆಳಗಿನವುಗಳಲ್ಲಿ ಹತ್ತಿ ಬೆಳೆಗೆ ಸೂಕ್ತವಾದ ಮಣ್ಣು ಯಾವುದು? ಇದಕ್ಕೆ ಸರಿಯಾದ ಉತ್ತರ ಕಪ್ಪು ಮಣ್ಣು. ಸೊ ಒಬ್ಬೊಬ್ಬರು ಹೇಳ್ತಾರೆ, ಸೊ ನೀವು ಸ್ಟಾರ್ ಮಾರ್ಕ್ ಹೇಳಿದ್ದು ಇಂಪಾರ್ಟೆಂಟ್ ಕ್ವಶನ್ ಅಷ್ಟೇ ನೋಡ್ಕೊಂಡಿವಿ ಅಂತೇಳಿ. ಸೊ ಪ್ರತಿಯೊಂದು ಪ್ರಶ್ನೆಯೂ ಇಂಪಾರ್ಟೆಂಟ್ ಆಗಿರುತ್ತೆ, ಆಮೇಲೆ ಹಾಗೆಲ್ಲ ಹೇಳಕ್ಕೆ ಹೋಗಬೇಡಿ. ಸೊ ಪ್ರತಿಯೊಂದು ಕ್ವಶನ್ ಕೂಡ ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ 16, ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವುದು? ಇದು ಸರಿಯಾದ ಉತ್ತರ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ. ಪ್ರಶ್ನೆ 17, ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಇರುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಅಸ್ಸಾಂ ರಾಜ್ಯ. ಪ್ರಶ್ನೆ 18, ಸಿಂಧೂ ನದಿ ಒಪ್ಪಂದ ನಡೆದ ವರ್ಷ ಯಾವುದು? ಇದು ಸರಿಯಾದ ಉತ್ತರ 1960 ಸೆಪ್ಟೆಂಬರ್ 19. ಪ್ರಶ್ನೆ 19, ಭಾರತದ ಅತಿ ಎತ್ತರದ ಅಣೆಕಟ್ಟಾದ ತೆಹರಿ ಅಣೆಕಟ್ಟು ಯಾವ ನದಿಗೆ ಕಟ್ಟಲಾಗಿದೆ? ಸರಿಯಾದ ಉತ್ತರ ಭಾಗೀರಥಿ ನದಿ. ಸೊ ಕ್ವಶನಲ್ಲಿ ಇನ್ನೊಂದು ಕ್ವಶನ್ ಇದೆ ನೋಡಿ, ಭಾರತದ ಅತಿ ಎತ್ತರದ ಅಣೆಕಟ್ಟು ಯಾವುದು ಅಂತ ಹೇಳಿ ತುಂಬ ಸಾರಿ ಪ್ರಶ್ನೆ ಕೇಳ್ತಾರೆ. ಸೊ ತೆಹರಿ ಅಣೆಕಟ್ಟು. ಪ್ರಶ್ನೆ 20, ಯಾವ ನದಿಯನ್ನು ಪಶ್ಚಿಮ ಬಂಗಾಳದ ಕಣ್ಣೀರು ನದಿ ಎಂದು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ದಾಮೋದರ್ ನದಿ. ಸೊ ಕೋಶಿ ನದಿಯನ್ನು ಯಾವುದರ ಕಣ್ಣೀರು ನದಿ ಅಂತ ಕರೀತಾರೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 21, ಸ್ವತಂತ್ರ ಭಾರತದ ಮೊದಲ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಯಾವುದು? ಇದಕ್ಕೆ ಸರಿಯಾದ ಉತ್ತರ ದಾಮೋದರ ನದಿ ಕಣಿವೆ ಯೋಜನೆ. ಪ್ರಶ್ನೆ 22, ಕೆಳಗಿನವುಗಳಲ್ಲಿ ಯಾವುದು ರಬಿ ಬೆಳೆಗೆ ಉದಾಹರಣೆಯಾಗಿದೆ? ಇದು ಸರಿಯಾದ ಉತ್ತರ ಬಾರ್ಲಿ. ಸೊ ರಬಿ ಬೆಳೆ, ಖಾರಿಫ್ ಬೆಳೆ ಬಗ್ಗೆ ನೀವು ತಿಳ್ಕೊಳ್ಳಿ. ಸೊ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಪ್ರಶ್ನೆ 23, ಭಾರತದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಆಂಧ್ರ ಪ್ರದೇಶ. ಪ್ರಶ್ನೆ 24, ಕ್ಷೀರೋತ್ಪಾದನೆ ಅಥವಾ ಆಪರೇಷನ್ ಫ್ಲಡ್ ಅಥವಾ ಹಾಲು ಉತ್ಪಾದನೆಗೆ ಸಂಬಂಧ ಹೊಂದಿದ ಕ್ರಾಂತಿ ಯಾವುದು? ಇದು ಸರಿಯಾದ ಉತ್ತರ ಶ್ವೇತ ಕ್ರಾಂತಿ. ಪ್ರಶ್ನೆ 25, ವಿಶ್ವದ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಇದು ಸರಿಯಾದ ಉತ್ತರ doctor Norman Borlaug. Next question, ಪ್ರಶ್ನೆ 26, ಕೆಳಗಿನವುಗಳಲ್ಲಿ ಯಾವುದು ಕಬ್ಬಿಣದ ಅದಿರಾಗಿದೆ? ಸೊ ಇದು ಸರಿಯಾದ ಉತ್ತರ ಮ್ಯಾಗ್ನಟೈಟ್. ಸೊ ತುಂಬ ಸಾರಿ ಕಬ್ಬಿಣದ ಅದಿರನ್ನ ಕೇಳ್ತಾರೆ ಹೆಚ್ಚಾಗಿ. ಸೊ ಮ್ಯಾಗ್ನಟೈಟ್ ಮತ್ತು ಆಪ್ಷನ್ ಸಿಡ್ರೇಟ್ ಅಂತ ಹೇಳಿ ಜಾಸ್ತಿ ಕೊಡ್ತಾರೆ, ಅದು ನೋಡ್ಕೊಳ್ಳಿ. ಪ್ರಶ್ನೆ 27, ಭಾರತ ಪ್ರಪಂಚದಲ್ಲಿ ಕಲ್ಲಿದ್ದಲು ಉತ್ಪಾದನೆಯಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ? ಇದು ಸರಿಯಾದ ಉತ್ತರ ಮೂರನೇ ಸ್ಥಾನ. ಪ್ರಶ್ನೆ 28, ಪೆಟ್ರೋಲಿಯಂ ಅನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಇದಕ್ಕೆ ಸರಿಯಾದ ಉತ್ತರ ದ್ರವ ರೂಪದ ಚಿನ್ನ ಅಂತ ಹೇಳಿ ಕರೀತಾರೆ. ಪ್ರಶ್ನೆ 29, ಭಾರತದಲ್ಲಿ ಮೊಟ್ಟ ಮೊದಲ ಅಣು ಸ್ಥಾವರವನ್ನು ಎಲ್ಲಿ ಸ್ಥಾಪಿಸಲಾಯಿತು? ಇದಕ್ಕೆ ಸರಿಯಾದ ಉತ್ತರ ತಾರಾಪುರ್. ಪ್ರಶ್ನೆ 30, ದೇಶದಲ್ಲಿ ಪ್ರಥಮ ಉಕ್ಕಿನ ಕೈಗಾರಿಕೆ ಎಷ್ಟರಲ್ಲಿ ಪಶ್ಚಿಮ ಬಂಗಾಳದ ಕುಲ್ಟಿಯಲ್ಲಿ ಸ್ಥಾಪಿಸಲಾಯಿತು? ಇದು ಸರಿಯಾದ ಉತ್ತರ 1870. ಕ್ವಶನ್ನಲ್ಲೇ ಇನ್ನೊಂದು ಪ್ರಶ್ನೆ ಇದೆ ನೋಡಿ. ಸೊ ದೇಶದ ಪ್ರಥಮ ಉಕ್ಕಿನ ಕೈಗಾರಿಕೆ ಎಲ್ಲಿ ಸ್ಥಾಪಿಸಲಾಯಿತು ಅಂದರೆ ಪಶ್ಚಿಮ ಬಂಗಾಳ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 31, ಭಾರತದಲ್ಲಿ ಅತಿ ಹೆಚ್ಚು ರಾಷ್ಟ್ರೀಯ ಹೆದ್ದಾರಿಗಳನ್ನು ಹೊಂದಿರುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಉತ್ತರ ಪ್ರದೇಶ.
ಪ್ರಶ್ನೆ 32, ಭಾರತದಲ್ಲಿ ಮೊದಲ ಬಾರಿಗೆ ಎಷ್ಟರಲ್ಲಿ ಮುಂಬೈಯಿಂದ ಠಾಣೆವರೆಗೆ ಸಂಚಾರ ಮಾಡಿತ್ತು? ಸೊ ರೈಲ್ವೆ. ಸೊ ಇದು ಸರಿಯಾದ ಉತ್ತರ 1853 ಏಪ್ರಿಲ್ 16. ಸೊ ಅಲ್ಲಿ ರೈಲ್ವೆ ಅನ್ನೋ ಪದ ಮಿಸ್ ಆಗಿದೆ ಸೊ ಎಡಿಟಿಂಗ್ ಮಾಡುವಾಗ. ಪ್ರಶ್ನೆ 33, ಭಾರತದಲ್ಲಿ ಪ್ರಥಮ ಬಾರಿಗೆ ಜನಗಣತಿ ಯಾವಾಗ ನಡೆಸಲಾಯಿತು? ಇದಕ್ಕೆ ಸರಿಯಾದ ಉತ್ತರ 1872. ಈ ಕ್ವಶನ್ ಅಂತ ಫಿಕ್ಸ್ ಇರುತ್ತೆ. ಪ್ರಶ್ನೆ 34, 10 ವರ್ಷಗಳಿಗೊಮ್ಮೆ ನಡೆಯುವ ಜನಗಣತಿ ಯಾವಾಗ ಪ್ರಾರಂಭವಾಯಿತು? ಇದಕ್ಕೆ ಸರಿಯಾದ ಉತ್ತರ 1881. ಎರಡು ಕ್ವಶನಲ್ಲಿ ಯಾರು ಕನ್ಫ್ಯೂಷನ್ ಮಾಡ್ಕೋಬೇಡಿ, ಅದಕ್ಕಾಗಿ ಎರಡು ಕ್ವಶನ್ನ ಒಂದೇ ಕೆಲವೊಂದರ ಕೆಲವೊಂದರ ತೊಗೊಂಡಿದ್ದೀನಿ, ನಿಮಗೆ ಕನ್ಫ್ಯೂಷನ್ ಆಗಬಾರ್ದು ಅಂತ ಹೇಳಿ. ಪ್ರಶ್ನೆ 35, ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಉತ್ತರ ಪ್ರದೇಶ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 36, ಸೂರ್ಯನ ಬೆಳಕು ಭೂಮಿಗೆ ಬಂದು ತಲುಪಲು ಎಷ್ಟು ನಿಮಿಷ ಬೇಕಾಗುತ್ತದೆ? ಸರಿಯಾದ ಉತ್ತರ 8.3 ನಿಮಿಷ. ಪ್ರಶ್ನೆ 37, ಸೂರ್ಯನ ಅತ್ಯಂತ ಹೊರ ಕವಚವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಇದು ಸರಿಯಾದ ಉತ್ತರ ಕರೋನಾ. ಪ್ರಶ್ನೆ 38, ಯಾವ ಗ್ರಹವನ್ನು ಭೂಮಿಯ ಅವಳಿ ಗ್ರಹ ಎಂದು ಕರೆಯುತ್ತಾರೆ? ಇದು ಸರಿಯಾದ ಉತ್ತರ ಶುಕ್ರ ಗ್ರಹ. ಪ್ರಶ್ನೆ 39, ಉಲ್ಕೆಗಳು ಎಂದರೇನು? ಇದು ಸರಿಯಾದ ಉತ್ತರ ಭೂಮಿಗೆ ಉರಿದು ಬೀಳುವ ಆಕಾಶಕಾಯಗಳು. ಪ್ರಶ್ನೆ 40, ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ವ್ಯಕ್ತಿ ಅಥವಾ ಮೊದಲ ಮಾನವ ಯಾರು? ಇದು ಸರಿಯಾದ ಉತ್ತರ ನೀಲ್ ಆರ್ಮ್ಸ್ಟ್ರಾಂಗ್. ಸ್ನೇಹಿತರೆ, ಪ್ರತಿದಿನ 10 ಕ್ವಶನ್ಸ್ನ ಇನ್ಕ್ರೀಸ್ ಮಾಡ್ತಾ ಹೋಗ್ತೀನಿ. ಸೊ ನಿಮಗೆ ಈಸಿ ಆಗುತ್ತೆ. ಸೊ ಜಾಸ್ತಿ ಟೈಮ್ ತೊಗೊಂಡ್ರೆ, ಜಾಸ್ತಿ ಕ್ವಶನ್ಸ್ ಇದ್ದರೆ ನಿಮಗೆ ಕೂಡ ಕ್ಲಾಸ್ ಕೇಳೋಕೆ ಬೋರ್ ಆಗುತ್ತೆ. ಸೊ ಹಾಗಾಗಿ ನಾನು ಇವತ್ತು ಆಪ್ಷನ್ಸ್ನ ತೊಗೊಂಡಿಲ್ಲ, ಜಾಸ್ತಿ ಟೈಮ್ ಆಗುತ್ತೆ ಅಂತ ಹೇಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ. ಸೊ ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.